ನನ್ನ ಹೆಸರು ಭಾಗ್ಯಲಕ್ಷ್ಮಿ, ನಮ್ಮದು ವೆಂಕಟಾಪುರ. ನಾನು B L L B first year ಓದ್ತಾ ಇದ್ದೀನಿ. ನಮ್ಮ ಪೇರೆಂಟ್ಸು ಕೋವಿಡ್ ಟೈಮಲ್ಲಿ ತೀರ್ಕೊಂಡ್ರು. ಆವಾಗಿಂದ ಸುಧಾಕರ್ ಸರ್ ಅವರು ನಮ್ಮನ್ನು ಮೂವರನ್ನೂ ದತ್ತಕ್ಕೆ ತಗೊಂಡು ಅವ್ರ ಮಕ್ಳ ಥರ ಟ್ರೀಟ್ ಮಾಡಿ ಟ್ರೀಟ್ ಮಾಡ್ತಾಯಿದ್ದಾರೆ. ಪ್ರತಿ ಇಯರ್ ಇಯರು ಹಬ್ಬಕ್ಕೆ ಕರೀತಾರೆ. ಹಬ್ಬಕ್ಕೆ ಕರೆದು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಂಗೆ ಮಾಡ್ತಾರೆ. ಅವರು ನಮ್ಮ ಅಣ್ಣ ಥರ ನಾವು ಅಂದ್ಕೊಂಡು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮಗೆ ಅವ್ರ ಜೊತೆ ಫ್ಯಾಮ್ಲಿ ಜೊತೆ ಊಟ ಊಟ ಮಾ ಊಟ ಮಾಡ್ತೀವಿ ಅವ್ರ ಜೊತೆನೇ. ಅವ್ರ ಮಕ್ಕಳೆಲ್ಲ ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಜೊತೆ ಆಟ ಆಡ್ಕೊತಾರೆ. ಮೂರು ವರ್ಷ ನಾವು ಅಪ್ಪ ಅಮ್ಮ ಸತ್ತೋದಾಗಿಂದ ಸರ್ ಸರ್ರೇ ನೋಡ್ಕೊತಾ ಇದ್ದಾರೆ ನಮ್ಮನ್ನು. ನಾವು ಏ ಒಂದು ಚಿಕ್ಕ ವಿಷಯ ನಮ್ಗೆ ಇಲ್ಲದ್ರೆ ಸರ್ರೇ ನೋಡ್ಕೊತಾ ಇದ್ದಾರೆ. ಯಾವ ಪ್ರಾಬ್ಲಮ್ಮು ಬರ್ದಿರ ಸರ್ರೇ ನೋಡ್ಕೊತಾ ಇದ್ದಾರೆ ನಮ್ಮನ್ನು. ಇವಾಗ ಸರ್ ಸಮೇತ ಓದಿಸ್ತಾ ಇದ್ದಾರೆ. ನಮ್ಗೇನು ಬೇಕಾದರೂ ನೋಡ್ಕೊತಾರೆ ಎಲ್ಲ ಸರ್.
ಕುಟುಂಬ ಇಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಆ ಥರ ಫೀಲ್ ಯಾವತ್ತೂ ಬರ್ತಾಯಿಲ್ಲ. ನಮ್ಮ ಸರ್ ಪರ್ ನಮ್ಮ ನಮ್ಮ ಅಣ್ಣ ಆ ಥರ ಪರಿಚಯ ನಮ್ಮ ಸುಧಾಕರ್ ಸರ್ ಇದ್ದಾಗಿಂದ ನಮ್ಗೆ ಯಾವತ್ತೂ ಆ ಥರ ಫೀಲಿಂಗ್ ಬಂದಿಲ್ಲ.
ಏನು? ಹಾಂ, ಇವತ್ತೇನು ಮಾಡಿದ್ರಿ?
ಇವತ್ತು ದೀಪಾವಳಿ ಆಚರಣೆ ಮಾಡಿದ್ವಿ ಸರ್ ಅವ್ರ ಜೊತೆ ಸರ್ ಅವ್ರ ಜೊತೆ ದೀಪಾವಳಿ ಆಚರಣೆ ಮಾಡಿದ್ವಿ. ಮತ್ತು ಲಾಸ್ಟಲ್ಲಿ ಅವ್ರ ಜೊತೆಲ್ಲ ಊಟ ತಿಂದಿದ್ದಾದಮೇಲೆ ನಮ್ಮ ಅತ್ತಿಗೆಯವರು ಅರಿಶಿನ ಕುಂಕುಮ ಕೊಟ್ಟು ಕೊಟ್ಟರು.